DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಸಮಾರಂಭ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಎಸ್ ಕಟ್ಟಿ, ಶಿಕ್ಷಕರು, ಉರ್ದು LPS Fatehpur, Shri PM Makandar, ಶಿಕ್ಷಕರು, ಉರ್ದು LPS Millat Nagar, Shri SA Teli, ಶಿಕ್ಷಕರು, ಉರ್ದು LPS Gundakanal, Shrimati RH Nadagouda, UBHPS B Saladgi ಶಿಕ್ಷಕರಿಗೆ ಸನ್ಮಾನ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಕೊಣ್ಣೂರು ಉರ್ದು ಕ್ಲಸ್ಟರ್ ಸಿಆರ್ಪಿಗಳಾದ ಶ್ರೀ MA Yakkin sir, Talikoti Urdu cluster ಸಿಆರ್ಪಿಗಳಾದ ಶ್ರೀ AM Almel ಮತ್ತು ಹಿರಿಯ ಶಿಕ್ಷಕರಾದ ಶ್ರೀ ರೋಷನ್ ಡೋಣಿ ಮತ್ತು ಎರಡು ಕ್ಲಸ್ಟರ್ಗಳು ಮುಖ್ಯ ಗುರುಗಳು ಭಾಗವಹಿಸಿದ್ದರು. ವರದಿ ನಜೀರ್ ಚೋರ್ಗಸ್ತಿ, DMS news, Talikote.